ಅತಿ ಹೆಚ್ಚು ಸಿಗರೇಟ್ ಸೇದ್ತಿದ್ದೀರಾ, ಎಣ್ಣೆ ಕುಡಿತಿದ್ದೀರಾ, ಅಥವಾ ನಾನ್ ವೆಜ್ ತಿಂತಿದ್ದೀರಾ, ಅತಿ ಹೆಚ್ಚು ಗುಟ್ಕಾ ಹಾಕ್ತಿದ್ದೀರಾ, ಇದರಿಂದ ಚರ್ಮ ಸಮಸ್ಯೆ ಕಟ್ಟಿಟ್ಟ ಬುತ್ತಿ. ನೋಡಿ, ಯಾರಿಗಾದ್ರೂ ಕೂಡ ಒಂದು ಸಣ್ಣ ಗುಳ್ಳೆ ಆಗಲಿ ಅಥವಾ ಏನಾದ್ರೂ ಮೈ ಕೆರೆತ ಬರೋದಾಗಲಿ ಈ ಥರದ್ದಾದರೆ ದಯವಿಟ್ಟು ಯಾರೂ ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗಬೇಡಿ. ನೀವೇನು ಮಾಡ್ತೀರಿ, ನೆಗ್ಲೆಕ್ಟ್ ಮಾಡ್ತಾ ಹೋಗ್ಬಿಟ್ಟು ಫಸ್ಟು ಇಂಗ್ಲೀಷ್ ಮೆಡಿಸಿನ್ಸ್ಗೆ ಹೋಗ್ಬಿಡ್ತೀರಿ. ಅಲ್ಲೇನು ಮಾಡ್ತೀರಿ, ಗುಳಿಗೆ ಕೊಡ್ತಾರೆ ಅಥವಾ ಆಯಿಂಟ್ಮೆಂಟ್ ಕೊಡ್ತಾರೆ, ಅವಾಗಷ್ಟೇ ಚೆನ್ನಾಗಿರ್ತೀರಿ. ಮತ್ತೆ ಏನಾಗುತ್ತೆ, ಮತ್ತೆ ಅದು ಬಾಡಿ ಫುಲ್ ಬರೋ ಅಂಥ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ದಯವಿಟ್ಟು ಎಲ್ಲರೂ ಕೂಡ ಇದನ್ನು ನೀಟಾಗಿ ಕೇಳಿಸ್ಕೊಳ್ಳಿ. ಏನಂದರೆ ನಾವು ಕುಡಿಯೋಕ್ಕೂ ಕೂಡ ಇದನ್ನು ಕೊಡ್ತೀವಿ. ಅಂದರೆ ತಿಂಡಿ ಆಗಿ ಅರ್ಧ ಗಂಟೆ ಆದಮೇಲೆ ಇದನ್ನು ಕುಡಿಬೇಕು. ರೆಡಿ ಮಾಡಿರೋ ಅಂಥ ಔಷಧಿ ಕೂಡ ಇದು. ಇದನ್ನು ನೀವು ಹಚ್ಕೊಳ್ಳುವಾಗ ನಿಮಗೆ ಒಂದು 4-5 ದಿನದಲ್ಲೇ ಇದ್ರ ರಿಸಲ್ಟ್ ಗೊತ್ತಾಗೋಗ್ಬಿಡುತ್ತೆ. ಸಂಪೂರ್ಣವಾಗಿ 45 ದಿನದಲ್ಲಿ ನಾವು ಯಾವುದೇ ಥರದ್ದನ್ನು ಸೈಡ್ ಎಫೆಕ್ಟ್ ಇಲ್ದಲೆ 100% ಗುಣಮುಖರಾಗಿ ಮಾಡಿಕೊಡ್ತೀವಿ. ನಮ್ಮ ಔಷಧಿನ ಬರೀ ನಮ್ಮ ರಾಜ್ಯಗಳಲ್ಲ, ಇದನ್ನ ನಾವು US ಯಾವುದೇ ದೇಶಗಳಿದ್ರೂ ಕೂಡ ಕಳಿಸ್ಕೊಡ್ತಿದ್ದೀವಿ. ನಮಗೆ US ಇಂದ ಆಗಲಿ ಅಥವಾ ಆಸ್ಟ್ರೇಲಿಯಾಗಳಲ್ಲಾಗಲಿ ತುಂಬ ಜನ ಪೇಷಂಟ್ ಇದ್ದಾರೆ. ಅವರು ಇಲ್ಲಿಂದ ನಮಗೆ ಅದನ್ನು ಕಳ್ಸಿಸ್ಕೊತಾರೆ. ಅಂದರೆ ನಮ್ಮ ಔಷಧಿ ಅಷ್ಟು ಕೆಲಸ ಮಾಡುತ್ತೆ. ಅದಕ್ಕೋಸ್ಕರ ದಯವಿಟ್ಟು ನೀವೆಲ್ಲೇ ಹೊರ ರಾಜ್ಯಗಳಲ್ಲಿ ಇರಲಿ, ಅವ್ರು ಏನು ಮಾಡಿ ಅಂತ ಅಂದರೆ ನಮಗೆ ನೀವು ಫೋಟೋ ಕಳಿಸಿ, ಫೋಟೋ ಕಳಿಸಿ ಆದಮೇಲೆ ನಿಮ್ಮ ಅಡ್ರೆಸ್ ಕಳಿಸಿ, ನಾವೇ ನಿಮಗೆ ಔಷಧಿನ ನಿಮ್ಮ ಮನೆ ಬಾಗಿಲಿಗೆ ತಲುಪಿಸೋ ಥರ ಮಾಡ್ತೀವಿ. ಯಾವುದೇ ಸೈಡ್ ಎಫೆಕ್ಟ್ ಇರಲ್ಲ, 100% ಗುಣಮುಖರಾಗಿ ನಾವು ಮಾಡಿಕೊಡ್ತೇವೆ. ಈ ಥರ ಕೆಮಿಕಲ್ ಯೂಸ್ ಮಾಡಿಕೊಡಲ್ಲ, ಇದನ್ನು ನಾವೇ ಓನಾಗಿ ರೆಡಿ ಮಾಡೋ ಅಂಥದ್ದು ಎಲ್ಲನೂ ಕೂಡ ಹರ್ಬಲ್ಲೇ ಆಗಿರುತ್ತೆ. ದಯವಿಟ್ಟು ಒಂದ್ಸಲ ಎಲ್ಲರೂ ಕೂಡ ಕೆಳಗಡೆ ನನ್ನ ನಂಬರ್ ಹಾಕಿರ್ತೀನಿ ಮತ್ತು ನನ್ನ ವಿಳಾಸ ಹಾಕಿರ್ತೀನಿ. ಯಾರೇ ನೀವು ಬರೋಕ್ಕಾಗಲಿಲ್ಲ ಅಂತ ಅಂದರೆ ಆ ನಂಬರ್ಗೆ ಕಾಲ್ ಮಾಡಿ, ಬರೋ ಅಂಥವ್ರಿಗೆ ವಿಳಾಸ ಹಾಕಿರ್ತೀನಿ. ಖಂಡಿತ ದಯಮಾಡಿ ಬನ್ನಿ.